ಗೋಪಾಲಕೃಷ್ಣ ಅಡಿಗರು ಹೇಳಿರುವಂತೆ ಹೊಸ ಮನ್ವಂತರದ ಹೊಸ ನಾಡನ್ನು, ಹೊಸ ಆಲೋಚನೆಗಳ ಮನಸ್ಸುಗಳನ್ನು ಕಟ್ಟುತ್ತಾ ಹೊಸ ಅಭಿವೃದ್ಧಿ ಯೋಜನೆಗಳನ್ನು ಕ್ಷೇತ್ರಕ್ಕೆ ತಂದು chikkamagaluru ವಿಧಾನಸಭಾ ಕ್ಷೇತ್ರವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೊಂದೇ ನನ್ನ ಗುರಿ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಹೇಳಿದರು.
ನೆತ್ತರು ಕುಕ್ಕಿ ಹಾರಿ ಹೋಗುವ ಮುನ್ನ, ಅರೆಯದಿ ಮಾಂತ್ರಿಕನ ಮಾಟ ಮುಸುಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರವು ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು ರಸದ ಬೀಡೊಂದನು ಎಂದು ಗೋಪಾಲಕೃಷ್ಣ ಅಡಿಗರು ಹೇಳಿರುವಂತೆ ಹೊಸ ಮನ್ವಂತರದ ಹೊಸ ನಾಡನ್ನ, ಹೊಸ ಆಲೋಚನೆಗಳ ಮನಸ್ಸುಗಳನ್ನ ಕಟ್ಟುವ ಹೊಸ ಅಭಿವೃದ್ಧಿ ಯೋಜನೆಗಳನ್ನ, ಕ್ಷೇತ್ರಕ್ಕೆ ತಂದು chikkamagaluru ವಿಧಾನಸಭಾ ಕ್ಷೇತ್ರವನ್ನ ಸರ್ವಾಂಗೀಣ ಅಭಿವೃದ್ಧಿ ಮಾಡುವುದೊಂದೇ ನನ್ನ ಗುರಿ.
ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ರಾಜ್ಯದಲ್ಲಿ ಸುರಿದ ಮಳೆ ಮತ್ತು ಪ್ರವಾಹದಿಂದಾಗಿ ಹಾನಿಗೊಳಗಾದ ಗ್ರಾಮೀಣ ರಸ್ತೆ, ಸೇತುವೆ ಮತ್ತು ಚರಂಡಿ ಕಾಮಗಾರಿಗಳಿಗೆ ರು ಹತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಕಾರ್ಯಕ್ರಮದಡಿ chikkamagaluru ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಹಂಚಿಕೆಯಾಗಿರುವ ಅನುದಾನ ನೂರ ಐವತ್ತು ಲಕ್ಷ, ಅತಿವೃಷ್ಟಿ ಹಾನಿಗೊಳಗಾದ ಶಾಲಾ ಕಟ್ಟಡಗಳ ದುರಸ್ತಿ ಕಾಮಗಾರಿಗೆ ಹದಿನಾರು ಪಾಯಿಂಟ್ ಐವತ್ತು ಲಕ್ಷ ಮಂಜೂರಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ ಎಂದರು.
ಲೋಕೋಪಯೋಗಿ ಇಲಾಖೆ ಒಂದರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಲೆಕ್ಕ ಶೀರ್ಷಿಕೆ ಫಿಫ್ಟಿ ಫಿಫ್ಟಿ ಫೋರ್ ಅಡಿ ರಾಜ್ಯ ಹೆದ್ದಾರಿಗಳ ಅಭಿವೃದ್ಧಿಗೆ ಆರೂವರೆ ಕೋಟಿ ಅನುದಾನ ಮಂಜೂರಾಗಿ ಕಾಮಗಾರಿ ಪ್ರಗತಿಯಲ್ಲಿದೆ. ಅದೇ ರೀತಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜಿಲ್ಲಾ ಮುಖ್ಯ ರಸ್ತೆ ಇತರೆ ರಸ್ತೆಗಳ ಅಭಿವೃದ್ಧಿ ಕಾಮಗಾರಿಗಳಿಗೆ ಸುಮಾರು ನಲವತ್ತೊಂದು ಪಾಯಿಂಟ್ ಐದು ಕೋಟಿ ಮಂಜೂರಾಗಿ ಟೆಂಡರ್ ಪ್ರಕ್ರಿಯೆಯಲ್ಲಿದ್ದಾವೆ. ಟೆಂಡರ್ ಪ್ರಕ್ರಿಯೆಯಲ್ಲಿರ್ತಕ್ಕಂಥ ಈ ಕಾಮಗಾರಿಗಳು ಟೆಂಡರ್ ಆದ ನಂತರ ಕಾಂಕ್ರೀಟ್ ರಸ್ತೆಗಳನ್ನ ಈಗ ಮಾಡ್ತೇವೆ. ಡಾಂಬರ್ ರಸ್ತೆಗಳನ್ನ ಇನ್ನು ಎರಡು ತಿಂಗಳು ಮೂರು ತಿಂಗಳು ಮಳೆಗಾಲ ಕಳೆದ ನಂತರ ಡಾಂಬರ್ ಹಾಕುವ ಕೆಲಸವನ್ನ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಹೇಳ್ತಾ, ಇಪ್ಪತ್ತೈದು ನಾಲ್ಕು ಇಪ್ಪತ್ತೈದನೇ ಸಾಲಿನ ಜುಲೈ ಆಗಸ್ಟ್ ಮಾಯನಲ್ಲಿ ಅತಿವೃಷ್ಟಿ ನೆರೆ ಹಾವಳಿ ಹಾನಿಗೊಳಗಾದ ರಸ್ತೆಗಳದ್ದು ಇನ್ನೂರ ತೊಂಬತ್ತು ಲಕ್ಷ ರೂಪಾಯಿ ಕಾಮಗಾರಿ ಅನುದಾನ ಬಿಡುಗಡೆಯಾಗಿ ಈಗಾಗಲೇ ಕಾಮಗಾರಿ ಪ್ರಗತಿಯಲ್ಲಿದೆ. ಇನ್ನು ಜಿಲ್ಲಾ ಗ್ರಾಹಕರ ಆಯೋಗದ ಕಟ್ಟಡದ ನವೀಕರಣಕ್ಕೂ ಮೂವತ್ತಾರು ಲಕ್ಷ ಅನುದಾನ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಇನ್ನು ವಿಶೇಷವಾಗಿ ಸಾರಿಗೆ ಇಲಾಖೆ ಬಹುಶಃ ತಮ್ಗೆಲ್ರಿಗೂ ಗೊತ್ತಿದೆ, ಕಳೆದ ಮೂರು ನಾಲ್ಕು ವರ್ಷಗಳ ಹಿಂದೆನೆ ಜೈಲು ಏನಿತ್ತು ಆ ಜೈಲಿನ ಸ್ಥಳಾಂತರ ಆದ ನಂತರ ಆ ಜಾಗದಲ್ಲಿ ಒಂದು ಉನ್ನತೀಕರಣದ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ ಅಂತ ಎಲ್ರಿಗೂ ಗೊತ್ತಿತ್ತು. ಈಗ ಕಳೆದ ಒಂದೂವರೆ ವರ್ಷದ ಹಿಂದೆ ಆ ಜಾಗವನ್ನ ಸಾರಿಗೆ ಇಲಾಖೆಗೆ ಕೆ ಎಸ್ ಆರ್ ಟಿ ಸಿಗೆ ಹಸ್ತಾಂತರ ಮಾಡಿಸಿ ಅಲ್ಲಿ ಗ್ರಾಮಾಂತರ ಬಸ್ಗಳ ನಿಲ್ದಾಣವನ್ನ ಮಾಡಿದ್ವಿ. ಆದರೆ ಇತ್ತೀಚೆಗೆ ಜನರ ಮತ್ತು ಸಾರ್ವಜನಿಕರಿಗೆ ಅಲ್ಲಿ ಆ ಬಸ್ ಸ್ಟ್ಯಾಂಡ್ ನೂತನವಾಗಿ ಬೇಕು ಅನ್ನೋ ಒಂದು ಅತ್ಯವಶ್ಯಕವಾಗಿದ್ದರಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಬಳಿ, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಬಳಿ ನಾವೊಂದು ಪ್ರಸ್ತಾವನೆಯನ್ನ ಕಳೆದ ಒಂದು ವರ್ಷದ ಹಿಂದೆನೆ ಇಟ್ಟಿದ್ವಿ. ಅದಕ್ಕೆ ಟೆಕ್ನಿಕಲಿ ಕಾರಣಾಂತರಗಳಿಂದ ಎರಡು ಬಾರಿ ಕ್ಯಾಬಿನೆಟ್ಟಿಗೆ ಬಂದ್ರು ಆ ಫೈಲ್ ವಾಪಸ್ ಹೋಗಿತ್ತು. ಈಗ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ನಮ್ಮ ಜಾರ್ಜ್ ಸಾಹೇಬ್ರ ಜೊತೆ ಅವರ ಸಹಕಾರದಿಂದ ನಾವು ಸಾರಿಗೆ ಸಚಿವರನ್ನ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮನವಿ ಮಾಡಿದ ಮೇರೆಗೆ ಸುಮಾರು ಹತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳು ಕೋಟಿ ವೆಚ್ಚದ ನೂತನ ಬಸ್ ನಿಲ್ದಾಣದ ಉನ್ನತೀಕರಣಕ್ಕೆ ಈಗಾಗಲೇ ಮಂಜೂರಾತಿಯನ್ನ ಕೊಟ್ಟು ಇವತ್ತು ಹಾಸನದ K S R T C ಮುಖಾಂತರ ಇವತ್ತಿನ ಪತ್ರಿಕೆಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಮಾಡಿರೋದು ನಮಗೆ ಬಹಳ ಸಂತೋಷ ಆಗಿದೆ. ಯಾಕೆ ಅಂತೇಳಿದ್ರೆ ಬಹಳ ವರ್ಷಗಳ ನಂತರ ಚಿಕ್ಕಮಗಳೂರಿಗೆ ಒಂದು ನೂತನ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇತ್ತು. ಆ ಬಸ್ ಸ್ಟ್ಯಾಂಡ್ ಜೊತೆ ಆ ಪಕ್ಕದ ಬಸ್ ಸ್ಟ್ಯಾಂಡಿಗೇನು ದಾಟಾಡ್ಲಿಕ್ಕೆ ಒಂದು ಮೇಲ್ ಸೇತುವೆನೂ ಸಹ ಅದ್ರ ಜೊತೆ ಸೇರ್ಕೊಂಡಿದೆ. ಕೆಳ ಹಂತದಲ್ಲಿ, ನೆಲ ಹಂತದಲ್ಲಿ ಪಾರ್ಕಿಂಗ್ ಮಾಡುವ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮೊದಲನೇ ಹಂತದಲ್ಲಿ ಬಸ್ ಸ್ಟ್ಯಾಂಡ್ ಅನ್ನು ಮಾಡೋದು ಮತ್ತೆ ಕಟ್ಟಡ, ಈ ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಎಂಬತ್ತೇಳು ಕೋಟಿಯ ಒಂದು ವೆಚ್ಚದ ಒಂದು ಉನ್ನತ ಉನ್ನತೀಕರಣ ಹೊಂದಂತ ಬಸ್ ನಿಲ್ದಾಣ ಇವತ್ತು ಟೆಂಡರ್ ಕರೆದಿದ್ದು, ಸದ್ಯದಲ್ಲೇ ಆ ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾದ ಶಿವಾನಂದ ಸ್ವಾಮಿಯವರು ಮಾತನಾಡಿ, ಚುನಾವಣಾ ಪೂರ್ವದಲ್ಲಿ ಘೋಷಿಸಿದಂತೆ ನಮ್ಮ ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಲುಪಿಸಿದೆ. ನಮ್ಮ ಜಿಲ್ಲೆಯಲ್ಲಿ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಬ್ಬರಿಗೂ ಉತ್ತಮವಾಗಿ ತಲುಪುತ್ತಿದೆ ಎಂದು ಮಾತನಾಡಿದರು.
ಪಂಚ ಗ್ಯಾರಂಟಿಗಳ ಇಂದ chikkamagaluru ವಿಧಾನಸಭಾ ಕ್ಷೇತ್ರದ ಫಲಾನುಭವಿಗಳಿಗೆ ಮುನ್ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳು, ಇದುವರೆಗೂ ಕೂಡ ಮುನ್ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಗಳು ಪಂಚ ಗ್ಯಾರಂಟಿಗಳಿಂದ ಈ ಕ್ಷೇತ್ರದ ಜನರಿಗೆ ಲಭ್ಯವಾಗಿದ್ದಾವೆ ಅಂತಕ್ಕಂಥದ್ದನ್ನು ಹೇಳ್ತಾ, ಬಹಳ ದೊಡ್ಡದಾಗಿ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಎಪ್ಪತ್ತೆರಡು ಸಾವಿರದ ನಿಮ್ಮ ಹತ್ರ ಇದೆ, ಪೇಜ್ ನಂಬರ್ ಹತ್ತು ಡೀಟೇಲ್ ಕೊಟ್ಟಿದ್ದೀವಿ. ಅದರಿಂದ ಡೀಟೇಲ್ ಏನು ಹೇಳಲಿಕ್ಕೆ ಹೋಗೋದಿಲ್ಲ, ನಿಮಗೆ ಇಲ್ಲಿ ಇದೆ. ಎಪ್ಪತ್ತೆರಡು ಸಾವಿರದ ನೂರ ಹನ್ನೊಂದು ಜನ ಯಜಮಾನಿಯರಿಗೆ ಇಪ್ಪತ್ತೇಳು ಕೋಟಿ ರೂಪಾಯಿಗಳನ್ನ ಕೆ ಎಸ್ ಆರ್ ಗೃಹಲಕ್ಷ್ಮಿ ಮೂಲಕ ಇನ್ನೂರ ಅರವತ್ತ್ ಮೂರು ಕೋಟಿ ರೂಪಾಯಿಗಳನ್ನ ಇದುವರೆಗೆ ಕೊಡಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ನೂರ ಎಪ್ಪತ್ತು ರೂಪಾಯಿ ಒಬ್ಬರಿಗೆ ಅಂತೆ ಅರವತ್ತ್ ಮೂರು ಕೋಟಿ ರೂಪಾಯಿಗಳನ್ನು ನೀಡಲಾಗಿದೆ. ಹಾಗೆ ಯುವ ನಿಧಿ, ಮೆಸ್ಕಾಮು ಮತ್ತು K S R T C ಒಟ್ಟಾರೆ ಒಟ್ಟಾರೆ ಪಂಚ ಗ್ಯಾರಂಟಿಗಳಿಂದ chikkamagaluru ವಿಧಾನಸಭಾ ಕ್ಷೇತ್ರದ ಶೇಕಡ ತೊಂಬತ್ತರಷ್ಟು ಜನರಿಗೆ ಆ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಇದು ಅಭಿವೃದ್ಧಿಯ ಭಾಗ. ಏನು ಈಗಾಗಲೇ ಮಾನ್ಯ ಶಾಸಕರು ಅಭಿವೃದ್ಧಿ ವಿಚಾರಗಳನ್ನ, ಕಾಮಗಾರಿಗಳು ವಿಚಾರಗಳನ್ನ ಹೇಳಿದ್ರು, ಅದಕ್ಕೆ ಪೂರಕವಾಗಿ ಜನರ ಆರ್ಥಿಕ ಶಕ್ತಿ ಹೆಚ್ಚಾಗುವುದರ ಮೂಲಕ ಕ್ಷೇತ್ರದಲ್ಲಿ ಒಂದು ಆರ್ಥಿಕ ಸಂಚಲನ ಮೂಡಲಿಕ್ಕೆ ಸಾಧ್ಯವಾಗಿರ್ತಕ್ಕಂಥ ಈ ಮುನ್ನೂರ ಇಪ್ಪತ್ತೇಳು ಕೋಟಿ ನಿಧಿ ಈ ಕ್ಷೇತ್ರಕ್ಕೆ ಸಿಕ್ಕಿದೆ. ಇಡೀ ಜಿಲ್ಲೆಗೆ ಒಂದು ಸಾವಿರದ ಐನೂರು ಕೋಟಿ ರೂಪಾಯಿಗಳು ಈ ಎರಡು ವರ್ಷದಲ್ಲಿ ಪಂಚ ಗ್ಯಾರಂಟಿಗಳಿಂದಾಗಿ ದೊರೆತಿದೆ. ಒಂದು ಆರ್ಥಿಕ ಸಮೀಕ್ಷೆಯ ಪ್ರಕಾರ ಒಂದು ಸಾವಿರ ಕೋಟಿಗೂ ಹೆಚ್ಚು ಹಣ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಾರಣಕ್ಕೆ ಮತ್ತೆ ಮಾರುಕಟ್ಟೆಗೆ ಬಂದಿದೆ. ಅದರಿಂದಾಗಿ ಜಿಲ್ಲೆ ಒಂದು ರೀತಿ ಆರ್ಥಿಕ ಸಂಚಲನ ಈ ಪಂಚ ಗ್ಯಾರಂಟಿಗಳಿಂದ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ತನೋಜ್ ಕುಮಾರ್, ಕೆಪಿಸಿಸಿ ವಕ್ತಾರರಾದ ರೂಬಿನ್ ಮೋಸಸ್, ರವೀಶ್ ಕ್ಯಾತನಬೀಡು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷ ಮಲ್ಲೇಸ್ವಾಮಿ ಉಪಸ್ಥಿತರಿದ್ದರು. ಇದು ಬಸ್ ನಿಲ್ದಾಣವೋ ಅಥವಾ ಕೆರೆಯೋ? ಕಳೆದ ಕೆಲ ದಿನಗಳಿಂದ ಸುರಿಯುತ್ತಿರುವ ಧಾರಾಕಾರ ಮಳೆಗೆ chikkamagaluru ಜಿಲ್ಲೆಯ ಅನೇಕ ಭಾಗಗಳಲ್ಲಿ ಅವಾಂತರಗಳು ಸೃಷ್ಟಿಯಾಗಿದ್ದು, ನಗರದ ಮಲ್ಲಂದೂರು ರಸ್ತೆಯಲ್ಲಿರುವ ಖಾಸಗಿ ಬಸ್ ನಿಲ್ದಾಣ ಜಲಾವೃತವಾಗಿದ್ದು, ಇದು ಬಸ್ ನಿಲ್ದಾಣವೋ ಅಥವಾ ಕೆರೆಯೋ ಎಂಬಂತಾಗಿದೆ. ಮಳೆಗಾಲ ಪ್ರಾರಂಭವಾದರೆ ಸಾಕು, ಈ ಬಸ್ ನಿಲ್ದಾಣ ಕೆರೆಯಂತಾಗುತ್ತದೆ. ಮಳೆ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ಸ್ಥಳವಿಲ್ಲದ ಕಾರಣ ನೀರು ನಿಂತಲ್ಲೇ ನಿಲ್ಲುತ್ತಿದೆ. ಈ ಅವಾಂತರ ನಿನ್ನೆ ಮೊನ್ನೆಯದಲ್ಲ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಹಾಗೂ ಬಹಳ ವಿಶೇಷವಾಗಿ ನಗರಸಭೆ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವೊಬ್ಬ ಅಧಿಕಾರಿಯೂ ಕೂಡ ಇದರ ಬಗ್ಗೆ ಗಮನ ಹರಿಸದೆ ಜಾಣ ಕುರುಡನಂತೆ ವರ್ತಿಸುತ್ತಿದ್ದಾರೆ ಎಂದು ಖಾಸಗಿ ಬಸ್ ಚಾಲಕರು ಆಕ್ರೋಶ ಹೊರಹಾಕಿದರು. ಮಳೆಗಾಲದಲ್ಲಿ ಬಸ್ ನಿಲ್ದಾಣ ಕೆರೆಯಂತಾದರೆ ಬೇಸಿಗೆಯಲ್ಲಿ ಧೂಳುಮಯವಾಗುತ್ತಿದೆ. ಪ್ರಯಾಣಿಕರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನೇ ಮಾಡಿಲ್ಲ. ಶೌಚಾಲಯ ಇದ್ದರೂ ಸ್ವಚ್ಛತೆ ಮರೀಚಿಕೆಯಾಗಿದೆ. ಬಸ್ ನಿಲ್ದಾಣದಲ್ಲಿ ಯಾವುದೇ ಮೂಲಸೌಕರ್ಯಗಳಿಲ್ಲದೆ ಇರುವುದರಿಂದ ಪ್ರಯಾಣಿಕರಿಗೆ ಬಹಳ ತೊಂದರೆಯಾಗುತ್ತಿದೆ ಎಂದರು.
ಇದು chikkamagaluru ಜಿಲ್ಲಾ ಖಾಸಗಿ ಬಸ್ ನಿಲ್ದಾಣ. ಈ ಬಸ್ ನಿಲ್ದಾಣದಲ್ಲಿ ಸಮಸ್ಯೆಗಳ ಆಗರ ಇದೆ. ಎಷ್ಟು ಬಾರಿ ಕಂಪ್ಲೇಂಟ್ ಮಾಡಿದ್ರು ಕೂಡ ಇಲ್ಲಿ ಬಸ್ಗಳು ಟರ್ನ್ ಮಾಡೋದಾಗಲಿ ಕಷ್ಟ ಆಗಿದೆ. ನೀರು ನಿಂತಿದೆ. ಇಲ್ಲಿ ಅರ್ಧ ಬಸ್ ಸ್ಟ್ಯಾಂಡಲ್ಲಿ ನೀರು ನಿಂತಿದೆ, ಇನ್ನು ಅರ್ಧ ಬಸ್ ಸ್ಟ್ಯಾಂಡ್ ಪೂರ ಕಸ ಕೊಳೆತು ಸೊಳ್ಳೆಗಳ ಕೇಂದ್ರ ಸ್ಥಾನ ಆಗಿದೆ.
ಜೊತೆಗೆ ಬಸ್ ನಿಲ್ದಾಣದ ಒಳಗೆ ಕಾರು, ಆಟೋ ಹೀಗೆ ಇನ್ನಿತರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲ್ಲಿಸುತ್ತಿದ್ದಾರೆ. ಇದರಿಂದ ಬಸ್ಗಳ ಸಂಚಾರಕ್ಕೆ ಬಹಳ ತೊಂದರೆಯಾಗುತ್ತಿದೆ. ಬಸ್ ನಿಲ್ದಾಣದ ಆವರಣ ಕಸ ಕಡ್ಡಿ, ಗಿಡ ಗೆಂಟೆಗಳಿಂದ ಕೂಡಿದ್ದು ಅಶುಚಿತ್ವ ಎದ್ದು ಕಾಣುತ್ತಿದೆ ಎಂದು ಮಾತನಾಡಿದರು.
ಮತ್ತು ಖಾಸಗಿ ಬಸ್ಗಳ ಬದಲಿಗೆ ಇಲ್ಲಿ ಪ್ರೈವೇಟ್ ವೆಹಿಕಲ್ಗಳು, ಲಾರಿಗಳು, ಟಿಪ್ಪರ್ಗಳು, ಟೋಯಿಂಗ್ ಬಸ್ಗಳು ಮತ್ತು ಸಂತಿ ಬಂದಂಥ ಕಾರು ಜೀಪ್ಗಳು ಇಲ್ಲಿ ಪಾರ್ಕಿಂಗ್ ಮಾಡ್ತಾರೆ.
ಸಾಲ ಸಾಲ ಬಸ್ಗಳು.
ಈ ಎಷ್ಟು ಸಾರಿ ಅವ್ರಿಗೆ ಹೇಳಿದ್ರು ಕೂಡ ಇಲ್ಲ, ಇದು ನಮಗೂ ಅನ್ವಯಿಸುತ್ತೆ ಅಂತ ಬಂದು ಟಿಪ್ಪರ್ ನಿಲ್ಸ್ಕೊಡ್ತಾರೆ, ಟೋಯಿಂಗು ವೆಹಿಕಲ್ ನಿಲ್ಸ್ಕೊಡ್ತಾರೆ, ನಂತರದಲ್ಲಿ ಜೀಪು ಕಾರ್ಗಳೆಲ್ಲ ಪಾರ್ಕಿಂಗೇ ಮಾಡ್ತಾರೆ. ನಮಗೆ ಬಸ್ಗಳಿಗೆ ತೊಂದರೆ ಆಗ್ತದೆ. ದಯವಿಟ್ಟು ಬಂದು ಆರಕ್ಷಕ ಇಲಾಖೆಯವರು ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಮುನ್ಸಿಪಾಲ್ಟಿಯವರು ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಏನಾಗಿದೆ ಅಂತ ವ್ಯವಸ್ಥಿತವಾಗಿ ನೋಡಿ ಬಸ್ ಸ್ಟ್ಯಾಂಡ್ ನಮಗೆ ಶುಚಿ ಮಾಡಿಕೊಡ್ಬೇಕು. ಬಸ್ ಪ್ರಯಾಣಿಕರಿಗೆ, ಸಾರ್ವಜನಿಕರಿಗೆ ಭಾಳ ತೊಂದರೆ ಆಗ್ತದೆ. ಆದರೆ chikkamagaluru ಜಿಲ್ಲೆಯಲ್ಲಿ ಒಂದು ಖಾಸಗಿ ಬಸ್ ನಿಲ್ದಾಣ ಇದೆ. ಆದರೆ ಈ ಥರದ ಅವ್ಯವಸ್ಥೆ ಆಗರ ಅಂತ ಗೊತ್ತಿರೋದು ಈಗ ಬಂದಂಥ ಜನಗಳಿಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ನಾವು ಜಿಲ್ಲಾಡಳಿತಕ್ಕೆ ಒಂದು ಮನವಿ, ಜಿಲ್ಲಾ ಮುನ್ಸಿಪಾಲಿಟಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಯಾವುದು ಅವರ ಇದು ಸೀಮಿತದಲ್ಲಿರ್ತಕ್ಕಂಥ ಈ ಬಸ್ ನಿಲ್ದಾಣವನ್ನು ಶುಚಿಯಾಗಿ ಕೊಡಬೇಕು,
ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಳೆಗಾಲ ಪ್ರಾರಂಭವಾಗುವ ಮುನ್ನ ಮಳೆ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ಸ್ಥಳಾವಕಾಶ ಮಾಡಿಕೊಡಬೇಕು ಎಂದು ಖಾಸಗಿ ಬಸ್ ಮಾಲೀಕರು ಹಾಗೂ ಚಾಲಕರು ಒತ್ತಾಯಿಸಿದ್ದಾರೆ.
ಈಗ ಈ ಬಸ್ ಸ್ಟ್ಯಾಂಡಿಗೆ ಬಿ ಲೈಟ್ ಇಲ್ಲ, ಸುತ್ತಕ್ಕೂ ಲೈಟ್ ಇಲ್ಲ, ಟಾಯ್ಲೆಟ್ ರೂಮಿನ ವ್ಯವಸ್ಥೆನೂ ಹದಗೆಟ್ಟು ಹೋಗಿದೆ. ಆಮೇಲೆ ನಗರಸಭೆಯವರು ಬಂದು ಇಲ್ಲಿ ಕಸ ಮತ್ತು ನೀರಿಂದು ಏನು ಸ್ವಚ್ಛ ಇದು ಮಾಡ್ತಿಲ್ಲ, ಅದ್ರದ್ದು ಭಾರಿ ಅನನುಕೂಲವಾಗಿದೆ.
ಶುಚಿ.
ಆಮೇಲೆ ಮುಂದ್ಗಡೆ ಬಸ್ ಇಳಿಬೇಕಾದ್ರೆ ಮುಂದ್ಗಡೆ ಚರಂಡಿನೂ ಕೂಡ ಇಲ್ಲ ಅಲ್ಲಿ. ಈ ಬಸ್ಗಳೆಲ್ಲ ಸಿಗಾಕೊಂಡು ರೋಲ್ ಹೊಡಿತಿದ್ದಾವೆ ಇಲ್ಲಿ. ಆಮೇಲೆ ಇಲ್ಲಿ ಖಾಸಗಿ ಬೈಕು, ಆಮೇಲೆ ಕಾರ್ಗಳು, ಆಮೇಲೆ ಟಿಪ್ಪರು, ಇತರೆ ಖಾಸಗಿ ವಾಹನಗಳೆಲ್ಲ ಬಂದು ನಿಲ್ತಿದ್ದಾವೆ ಇಲ್ಲಿ. ಇವು ಕೂಡಲೇ ರದ್ದುಗೊಳಿಸ್ಬೇಕು. ಆಮೇಲೆ ಶಾಲಾ ವಾಹನಗಳನ್ನು ನಿಲ್ಲಿಸಬಾರ್ದು. ಇಲ್ಲಿ ಏನಿದ್ರು ಖಾಸಗಿ ಬಸ್ ಮಾತ್ರ ಓಡಾ ನಿಲ್ಲೋ ಅಂತ ನಿಲ್ದಾಣವಾಗಿದೆ ಇದು. ಅದು ಸಾರ್ವಜನಿಕರಿಗೆ ಅವಕಾಶ ಕೊಡಬಾರ್ದು. ಆಮೇಲೆ ಇದು ಬಸ್ ಸ್ಟ್ಯಾಂಡ್ ಆಗಿಲ್ಲ, ಇದು ಕೆರೆ ಆಗಿದೆ. ಇದು ಇದು ದಂಡ್ರಮುಖಿ ಕೆರೆನೇ ಆಗಿದೆ ಇದು. ಈಗ ಕೂಡಲೇ ನಗರಸಭೆ ಅವ್ರು ಯಾರು ಆಯುಕ್ತರು ಕೂಡಲೇ ಗಮನ ಹರಿಸ್ಕೊಡ್ಬೇಕು. ಇಲ್ಲ ಅಂದರೆ ಇದು ಈಗ ಕೂಡಲೇ ನಾವು ಸರ್ಕಾರಕ್ಕೊಂದು ಮನವಿ ಕೊಡ್ತೀವಿ.
ಮಕ್ಕಳು ಈ ದೇಶದ ನಿಜವಾದ ಆಸ್ತಿ, ಅವರನ್ನ ಸಂರಕ್ಷಿಸುವುದು ನಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿ. ಮಕ್ಕಳ ರಕ್ಷಣೆಗಾಗಿ ಇರುವ ಯೋಜನೆಗಳು ಹಾಗೂ ಕಾಯ್ದೆಗಳನ್ನು ಅರಿತುಕೊಂಡು ಎಲ್ಲ ಇಲಾಖೆಗಳ ಸಂಯೋಜನೆಯೊಂದಿಗೆ ಕಾರ್ಯನಿರ್ವಹಿಸಬೇಕು ಎಂದು ಕರ್ನಾಟಕ ರಾಜ್ಯ ಮತ್ತು ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷ ಕೆ ನಾಗಣ್ಣಗೌಡ ಅವರು ತಿಳಿಸಿದರು.
ಟ್ರಾನ್ಸ್ಪರೆನ್ಸಿ ಇರಬೇಕು. ಅವ್ರು ಇದರಲ್ಲಿ ಅವ್ರು ಅನೌನ್ಸ್ ಮಾಡಲೇಬೇಕು, ನಿಮ್ಮ ಹತ್ರ ಅಪ್ರೂವಲ್ ತಗೊಳ್ಬೇಕು.
ನಮ್ಮ ಹತ್ರ ಅಪ್ರೂವಲ್ ತಗೋಬೇಕು ಸರ್, ಅನೌನ್ಸ್ ಮಾಡಬೇಕು.
ಅದಕ್ಕೆ ಹೇಳ್ತಾರೆ.
ಈಗ ಆಲ್ರೆಡಿ ಎಲ್ಲ ಶಾಲೆಗಳಲ್ಲಿ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿರೋದು ಏನು ಅಂದರೆ, ಸಾರ್ವಜನಿಕವಾಗಿ ಮಕ್ಕಳು ನಿಮ್ಮ ಶಾಲೆಗೆ ಬರಬೇಕಾದ್ರೆ ಹೊರಗಡೆ ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ಫೀಸು ಅಂತ ಹೇಳೋದನ್ನು ನೀವು ಡಿಸ್ಪ್ಲೇ ಮಾಡಬೇಕು ಅಂತ ಕೂಡ ನಾವೆಲ್ಲ ಹೇಳಿದ್ದೀವಿ ಸರ್.
ನೋಟಿಸ್ ಬೋರ್ಡಲ್ಲಿ ಬೇಡ, ವೆಬ್ಸೈಟಲ್ಲಿ ಹಾಕಿ ಅಂತ ಹೇಳಿ.
ನೋಡಿ ಸರಿ ವೆಬ್ಸೈಟ್ ಹಾಂ
ವೆಬ್ಸೈಟ್ ಹಾಕ್ಬೇಕು. ಮತ್ತೆ ನೀವು ಅದು ರಿನ್ಯೂವಲ್ ಮಾಡ್ತೀರಲ್ಲ, ಈ ಪಾಲಿಸಿ ಸಜೆಷನ್ ಬಾಕ್ಸು ಅವ್ರು ಹೇಳ್ದಂಗೆ ಚೈಲ್ಡ್ ಪ್ರೊಟೆಕ್ಷನ್ ಪಾಲಿಸಿ ಇಲ್ಲದಿದ್ದರೆ ನೀವು ರಿನ್ಯೂವಲ್ ಮಾಡ್ಕೂಡ್ದು.
ಸರಿ
ನೀವು ನೆಕ್ಸ್ಟ್ ನಾವು ಯಾರಾದರೂ ವಿಸಿಟ್ ಮಾಡಿದಾಗ ಅವ್ರು ಏನು ಪಾಲಿಸಿಗಳನ್ನು ಪಾಲಿಸದೇ ಇದ್ದಂಥದ್ದಕ್ಕೆ ನೀವು ರಿನ್ಯೂವಲ್ ಮಾಡಿದರೆ ನಿಮ್ಮನ್ನು ಹೊಣೆಗಾರಿಕೆ ಮಾಡ್ತೀವಿ.
ಸರಿ ಓಕೆ ಮಾಡಿ
ಅದು ಮಾಡಿಸಿ ಮಾಡಲಿ, ಆದರೆ ಎಲ್ಲವನ್ನು ಮಕ್ಕಳಿಗೆ ಬೇಕಾದಂತಹ ರಕ್ಷಣೆಗೆ ಬೇಕಾದಂತಹ ಎಲ್ಲ ಕೆಲಸಗಳನ್ನು ಮಾಡಿಕೊಂಡು ಶಾಲೆಗಳು ನಡೆಸಿ.
ಸರಿ
ಓಕೆ.
ಈಗ ನಾವು ಡೀಟೇಲ್ ಈಗ ಪೋಕ್ಸೋ ಪ್ರಕರಣಗಳು ಈ ಈ ಡಿಸ್ಟಿಕ್ಕಲ್ಲಿ ನಲವತ್ತೆರಡು ಪ್ರಕರಣಗಳು ಇಲ್ಲಿ ನಮಗೆ ಕೊಟ್ಟಿದ್ದಾರೆ. ಪ್ಲಸ್ ಎಂಬತ್ನಾಲ್ಕು ಟೀನೇಜ್ ಪ್ರೆಗ್ನೆನ್ಸಿ ಕೇಸಸ್ ಇದೆ. ಹೆಚ್ಚು ಕಡಿಮೆ ಎರಡು ಸೇರಿದ್ರೆ ನಿಮಗೆ ಇನ್ನೂರು ಚಿಲ್ಲರೆ ಪ್ರಕರಣಗಳಿದೆ. ರಿಟ್ ಪಿಟಿಷನ್ ನಿಮಗೆ ಧಾರವಾಡ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ. ನಮ್ಮ ಎಲ್ಲ ಸರ್ಕಾರಿ ಮತ್ತು ಎಲ್ಲ ಶಾಲೆಗಳಲ್ಲೂ ಕೂಡ ಹೈಸ್ಕೂಲ್ ಮಕ್ಕಳಿಗೆ ಪೋಕ್ಸೋ ಕಾಯ್ದೆ ಬಗ್ಗೆ ನಮ್ಮ ಸಿ ಒ ಮೇಡಮ್ ಹೇಳ್ತಾ ಇದ್ರು, ಮಕ್ಕಳಿಗೆ ಸೇಫ್ ಮತ್ತು ಅನ್ಸೇಫ್, ಮತ್ತು ಮಕ್ಕಳು ಅಬ್ಯೂಸ್ ಆದರೆ, ಮಕ್ಕಳು ಮಿಸ್ಸಿಂಗ್ ಆದರೆ, ಸೊ ಅವ್ರಿಗೊಂದು ಸ್ಪೆಷಲ್ ಪ್ರೋಗ್ರಾಮ್ ಮಾಡೋಣ ಅಂತೆಲ್ಲ ನಮ್ಮ ಜೊತೆ ಅವ್ರು ಮಾತಾಡ್ತಾ ಇದ್ರು. ಇದು ಇದ್ರ ಬಗ್ಗೆ ನೀವು ಏನು ಮಾಡಿದ್ದೀರಿ? ನಿಮ್ಮ ಇಲಾಖೆಯಲ್ಲಿ ಎಲ್ಲ ಶಾಲೆಗಳು ಕೂಡ ಪೋಕ್ಸೋ ಕಾಯ್ದೆ ಬಗ್ಗೆ ಟ್ರೈನಿಂಗ್ ಮಾಡಿದ್ರಾ? ನಿಮ್ಮ C R P, B R P ನಿಮ್ಗೆ ಎಲ್ರಿಗೂ ಟ್ರೈನಿಂಗ್ ಆಗಿದೆಯಾ? ನಿಮ್ಮ ಬಿ ಒಸ್ಗೆಲ್ಲ ಗೊತ್ತಿದೆಯಾ?
ಎಲ್ಲ ಆಗಿದೆ ಸರ್.
ಬಿ ಒ ಯಾರು ಇದ್ದಾರಾ ಸರ್ ಇಲ್ಲಿ?
ಬಿ ಒ ಯಾರಿಲ್ಲ ಸರ್, ನಾನು ಡಿ ಡಿ ಪಿ ಬಂದಿದ್ದೀನಿ.
ಒಬ್ರು ಬಂದಿಲ್ಲ ಬಿ ಒರು? ಬಿ ಒ ಒಬ್ರು ಬಂದಿಲ್ಲ ಮೀಟಿಂಗ್ಗೆ?
ಒಬ್ಬರು ಮೀಟಿಂಗ್ ಬಂದಿಲ್ಲ.
ಯಾವ ತಾಲೂಕು ಸರ್ ನೀವು?
ನೀವು ಕೂತ್ಕೊಳ್ಳಿ ಡಿ ಡಿ ಪಿ ಅವರೇ.
ಕೂತ್ಕೊಳ್ಳಿ. ಬಿ ಒ ಯಾವ ತಾಲೂಕು ನೀವು? ಏನ್ ಮಾಡ್ತಾರೆ ಬಿ ಒ ಪರವಾಗಿ ಬಂದ್ರೆ ಏನು ಮಾಡ್ತೀರಿ? ನಿಮ್ಮ ಮೀಟಿಂಗ್ ಬರ್ಬೇಕಲ್ವ ಅಟ್ಲೀಸ್ಟು?
ಈಗ ನೋಡಿ, ಅವ್ರು ಕೇಳಿದ್ದೆಲ್ಲ ನನಗೊಂದು ರಿಪೋರ್ಟ್ ಮಾಡಿ ಡಿ ಡಿ ಪಿ ಅವರೇ.
ನಗರದ ಜಿಲ್ಲಾ ಪಂಚಾಯಿತಿ ಅಬ್ದುಲ್ ನಜೀರ್ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕಂದಾಯ, ಕಾರ್ಮಿಕ ಹಾಗೂ ಸ್ಥಳೀಯ ಆಡಳಿತ ಸಂಸ್ಥೆಗಳ ಇಲಾಖೆಗಳು ಒಂದು ತಂಡದ ರೀತಿ ಸಮನ್ವಯತೆಯಿಂದ ಕಾರ್ಯನಿರ್ವಹಿಸಬೇಕು. ಪೋಕ್ಸೋ ಕಾಯ್ದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಭ್ರೂಣ ಹತ್ಯೆ ನಿಷೇಧ ಕಾಯ್ದೆ, ಮಕ್ಕಳ ಮಾರಾಟ ನಿಷೇಧ ಕಾಯ್ದೆ, ಈ ಕಾಯ್ದೆಗಳನ್ನು ಮಕ್ಕಳ ಸಂರಕ್ಷಣೆಗಾಗಿ ಸರ್ಕಾರ ಕಾನೂನು ಜಾರಿಗೆ ತಂದಿದೆ. ಅಭಿವೃದ್ಧಿ ಆಯೋಗದ ನೇತೃತ್ವದಲ್ಲಿ ಬಾಲ್ಯ ವಿವಾಹ ತಡೆ ಕಾಯ್ದೆ ರಾಜ್ಯ ಮಟ್ಟದಲ್ಲಿ ಮಾತ್ರ ಇದೆ. ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮ ಮಟ್ಟದಲ್ಲಿ ಬಾಲ್ಯ ವಿವಾಹ ತಡೆಗಟ್ಟುವ ಸಮಿತಿಗಳು ಅಸ್ತಿತ್ವದಲ್ಲಿವೆ. ತಾಲೂಕು ಮಟ್ಟದ ಸಮಿತಿ ಸಭೆಗಳು ಮೂರು ತಿಂಗಳಿಗೊಮ್ಮೆ ತಹಶೀಲ್ದಾರ್ ನೇತೃತ್ವದಲ್ಲಿ ಸಭೆಯನ್ನ ಕಡ್ಡಾಯವಾಗಿ ನಡೆಸಬೇಕು ಎಂದು ಮಾತನಾಡಿದರು.
ಒನ್ ಜೀರೋ ನೈನ್ ಏಟ್ ಇದ್ದಿರಲಿಲ್ಲ ಸರ್, ಬಂದ ತಕ್ಷಣ ಹಾಕಿಸ್ದೆ ನಾನು. ಆಮೇಲೆ ನಮ್ಮ ಬಿ ಒಸ್ನ ಸೆಪ್ಟೆಂಬರ್ ಟ್ವೆಂಟಿ ಸಿಕ್ಸ್ತ್ ಮೀಟಿಂಗ್ ಕರೆದಾಗ ಯಾವ ಶಾಲೆಗಳಲ್ಲಿ ಒನ್ ಜೀರೋ ನೈನ್ ಏಟ್ ಮಕ್ಕಳ ಹಕ್ಕುಗಳ ಬಗ್ಗೆ ಫಲಕಗಳಿಲ್ಲ, ಅದನ್ನು ಹಾಕಿಸಿ ಅಂತ ಹೇಳಿ ಹಾಕಿಸ್ಲಿಕ್ಕೆ ನಾವು ರೆಸಲ್ಯೂಷನ್ ಪಾಸ್ ಮಾಡಿದ್ದೀವಿ ಸರ್. ಆಮೇಲೆ ನಮ್ಮಲ್ಲಿ ಟೀಚರ್ಸ್ ಟ್ರೈನಿಂಗು ಒಂದು ಹತ್ತು ಹನ್ನೆರಡು ಬ್ಯಾಚ್ ಟ್ರೈನಿಂಗಲ್ಲೂ ಕೂಡ ಕಂಪಲ್ಸರಿ ಒನ್ ಅವರು ಪೋಕ್ಸೋ ಮತ್ತು N C P C R ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮನ್ನು ಮಾಡಿದ್ದೀವಿ ಸರ್. ಹಾಗೆಯೇ ಇದನ್ನು ಕಂಪಲ್ಸರಿ ಮಾಡಿ ಮತ್ತು ಶಾಲೆಗಳಲ್ಲಿ ಒಬ್ಬ ನೋಡಲ್ ಆಫ್ ಆಫೀಸರ್ ಅಂತೇಳಿ ಟೀಚರ್ನ ಅಪಾಯಿಂಟ್ಮೆಂಟ್ ಮಾಡಲಿಕ್ಕೆ ನಾವು ಇದು ಮಾಡಿದ್ದೀವಿ ಸರ್. ಎಲ್ಲ ಶಾಲೆಗಳಲ್ಲೂ ಒಬ್ಬರು ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟ ಹಾಗೆ ಒಬ್ಬರು ನೋಡಲ್ ಟೀಚರು ಇದ್ದಾರೆ ಸರ್. ಈಗ ಇಷ್ಟು ಕಾರ್ಯಗಳನ್ನು ನಾನು ಮಾಡಿದ್ದೀನಿ ಸರ್.
ಇದರಲ್ಲಿ ನಿಮ್ಮ ಡಯಟ್ ಇಂದ ಈಗ ಶಾಲೆಯಲ್ಲಿ ದೈಹಿಕ ದಂಡನ ನಿರ್ಮೂಲನಾ ಮಾರ್ಗಸೂಚಿಗಳ ಬಗ್ಗೆ ಡಿ ಎಸ್ ಸಿ ಆರ್ ಟಿಗೆ ಆಯೋಗ ಶಿಫಾರಸು ಕೊಟ್ಟಿತ್ತು. ಅದೆಲ್ಲ ಕಡೆ ಟ್ರೈನಿಂಗ್ ಆಗಿದೆಯಾ? ನಿಮ್ಮ ಜಿಲ್ಲೆಯಲ್ಲಿ ಆಗಿದೆಯಾ?
ಯಾವ ಹೌದು ಸರ್, ಕೇಳಿಸ್ತಿಲ್ಲ ಸರ್.
ಶಾಲೆಗಳಲ್ಲಿ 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 ದೈಹಿಕ ದಂಡನೆ.
ದೈಹಿಕ ದಂಡನೆ.
ಹಾ ಹೌದು ಸರ್, ಕಾರ್ಪೊರಲ್ ಪನಿಷ್ಮೆಂಟ್ ಬಗ್ಗೆ ನಮ್ಮ ನಾನು ಬರೋದಕ್ಕಿಂತ ಮುಂಚೆನೂ ನಮ್ಮ ಡಯಟಿಂದ ಸೀನಿಯರ್ಸ್ಗೆ ಟ್ರೈನಿಂಗ್ ಆಗಿತ್ತು ಸರ್ ಜಿಲ್ಲಾ ರಾಜ್ಯ ಮಟ್ಟದಲ್ಲಿ. ಅವರು ಕೂಡ ನಮ್ಮ ಟ್ರೈನಿಂಗ್ಸಲ್ಲಿ ಕಾರ್ಪೊರಲ್ ಪನ್ ಅಂದರೆ ಆರ್ ಟಿನ ಒಂದು ಭಾಗ ಇದೆ ಸರ್ ಅದು. ಕಾರ್ಪೊರಲ್ ಪನಿಷ್ಮೆಂಟ್ಗೆ ಮಾಡಿದರೆ ಏನಾಗ್ತದೆ ಅಂತ ಹೇಳಿ ಅವೇರ್ನೆಸ್ ಅನ್ನ ಕೊಟ್ಟಿದ್ದೀವಿ ಸರ್.
ಕಾರ್ಪೊರಲ್ ಪನಿಷ್ಮೆಂಟ್ ಆದ್ರೆ ಯಾ ಕಾರ್ಪೊರಲ್ ಪನಿಷ್ಮೆಂಟ್ ಎಲ್ಲಾದ್ರೂ ಶಾಲೆಯಲ್ಲಿ ನಡೆದ್ರೆ ಯಾವ ಸೆಕ್ಷನ್ ಪ್ರಕಾರ ಎಫ್ I R ಮಾಡಬೇಕು?
ಹಾಂ ಸರ್, ಅದು ಗೊತ್ತಿಲ್ಲ ಸರ್ ನನಗೆ.
ಅದಂಗೆ ಮೇಡಮ್?
ನಾನು ಬರೋ ಮುಂಚೆ ಟ್ರೈನಿಂಗ್ ಹೋಗಿ ಬಂದಿದ್ದು ಸರ್, ಸೀನಿಯರ್ ಲೆಕ್ಚರರ್ ಒಬ್ಬರು.
ಇಲ್ಲ ಇಲ್ಲ, ನೀವು ನಾವು ಪೋಕ್ಸೋ ಬಗ್ಗೆ ಹೇಳ್ತಾ ಇದ್ದೀವಿ, ನಾವು ಅದು ಹೇಳ್ತಾ ಇದ್ದೀವಿ, ಇದು ಹೇಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರಿ, ಖುಷಿ ಆಯ್ತು.
ನಾವು ಪೋಕ್ಸೋಗೆ ಟೂ ತೌಸಂಡ್ ಟ್ವೆಲ್ವ್ ಅಲ್ಲಿ ಆಗಿರೋದು, N C P sir two thousand five.
ಮುಖ್ಯವಾಗಿ I T ಮುಖ್ಯವಾಗಿ ಆರ್ ಟಿ ಬಗ್ಗೆನೇ ಗೊತ್ತಿಲ್ಲಲ್ವಾ ನಿಮಗೆ ಅದು?
ಹಾಂ ಸರ್, ಇಲ್ಲ ಸರ್,
ಮತ್ತೆ ದೈಹಿಕ ದಂಡನೆ ಬಗ್ಗೆ ಗೊತ್ತಿಲ್ಲಲ್ಲ.
ಈಗ ಈಗ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ ಅವರು. ನೆಕ್ಸ್ಟ್
ಈಗ ಪ್ರಮೋಷನ್ ಆಗಿ ಬಂದಿದ್ದೀನಿ ಸರ್.
ಓದ್ಕೋಬೇಕು ಸುಮ್ಮನೆ ಇನ್ಮೇಲೆ.
ಮೇಡಮ್, ಸೆಪ್ಟೆಂಬರ್ ಬಂದಿದ್ರಿ, September, October, November, December, January, February, March, April, May.
ಅಷ್ಟೊತ್ತಿಗಾಗಲೇ ನಮ್ಮ ನಮ್ಮಲ್ಲಿ ಒಬ್ರು ಟ್ರೈನಿಂಗ್ ಹೋಗಿ ಬಂದಿದ್ರು ಸರ್ ನಮ್ಮ ಡಯಟಲ್ಲಿ.
ನೋಡಿ ನೋಡಿ.
ಆಯ್ತು, ಒಂಬತ್ತು ತಿಂಗಳಾಗಿದೆ, ದಯವಿಟ್ಟು ನೋಡಿ.
ಹಾಂ ಸರ್.
ಈಗ ಇನ್ನೊಂದು, ನಾವು ಬೆಳಗ್ಗೆ ಇದಕ್ಕೆ ಹೊನ್ನಾವರ ಮತ್ತೆ ಇದಕ್ಕೆ ಕಳಸಾಗ ವಿಸಿಟ್ ಮಾಡಿದಾಗ ಕೂಡ ಸೇಮ್ ಅವ್ರು ಹೇಳ್ದಾಗೆ ಎನ್ ಆರ್ ಸಿ ಲಾಕ್ ಆಗಿ ಒಂದು ವರ್ಷ ಆಯಿತು, ಲಾಕ್ ಹುಡುಕಕ್ಕೆ ಹಾಫ್ ಆನ್ ಅವರ್ ಆಯಿತು. ಒಂದು ಒಂದನೇ ಘಟನೆ. ಎರಡನೇದಾಗಿ, ಒಂದು ವರ್ಷದಿಂದ ಅಲ್ಲಿ ಯಾರೂ ಮೆಡಿಕಲ್ ಆಫೀಸರ್ಸ್ ಇಲ್ಲ. ಅಂದರೆ ಮಕ್ಕಳಿಗೆ ಏನು, ಮಕ್ಕಳಿಗಾಗಲಿ ಜನರಿಗಾಗಲಿ ಏನು ಅಲ್ಲಿ ವ್ಯವಸ್ಥೆ ಇದೆ ಅನ್ನೋದನ್ನು ತುಂಬ ಹೆಪಜಾರ್ಡ್ ವ್ಯವಸ್ಥೆಯಲ್ಲಿದೆ. ನಾವು ವಿಸಿಟ್ ಮಾಡಿದಾಗಂತೂ ಎಲ್ಲ ಇದ್ರದ್ದು ಏನು ಅಂತಂದರೆ ಫಂಕ್ಷನ್ ಇರೋದು, ಇದು ಇರೋದೆಲ್ಲ ಇದೆ, ಇನ್ಫ್ರಾಸ್ಟ್ರಕ್ಚರ್ ಇದ್ದರೂ ಈ ಥರ ನೀವು ಯಾವುದೇ ಒಂದು ಡಾಕ್ಟರ್ ಕೊಡದೇ ಇದ್ದಾಗ ತುಂಬ ಏನು ಅಸ್ತವ್ಯಸ್ತ ಆಗಿದೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಡಾಕ್ಟರ್ ಯಾಕೆ ಕೊಡಲಿಲ್ಲ ಅಂತ ಫಸ್ಟ್ ಕ್ವಶನು. ಎರಡನೇದಾಗಿ ಎನ್ ಆರ್ ಸಿ ಕ್ಲೋಸ್ ಆಗಿ ಒಂದು ವರ್ಷ ಆಯಿತು.
ಸಿ ಒ ಮೇಡಮ್ ಮತ್ತೊಂದು ಗಮನಿಸಬೇಕು.
ನಮ್ಮ ಇದು.
ನಿನ್ನೆ ಶಿವಮೊಗ್ಗದಲ್ಲಿ ನಾವು ಇದೇ ಕಾರ್ಯಕ್ರಮ ಮಾಡಿದ್ವಿ. ಶಿವಮೊಗ್ಗದಲ್ಲಿ ನಮ್ಗೆ ಬಂದ ಅಲಿಗೇಷನ್ ಏನು ಅಂತ ಹೇಳಿದ್ರೆ, chikkamagaluru ಮತ್ತು ನೆರೆಹೊರೆ ಜಿಲ್ಲೆಗಳಿಂದ ಎಲ್ಲ ಮಕ್ಕಳು ಬಂದ್ಬಿಡ್ತಾರೆ, ಇಲ್ಲಿ ನಮ್ಮ ಹತ್ರ ಇನ್ವಿಜಿಲೇಟರ್ಸ್ ತುಂಬ ಕಡಿಮೆ ಇದೆ, ಹೀಟರ್ಸ್ ಕಡಿಮೆ ಇದೆ, ಹಾಗಾಗಿ ನಮಗೆ ಮ್ಯಾನ್ ಪವರ್ ಇಲ್ಲ, ಸ್ಟ್ರೆಂತ್ ಇಲ್ಲ. ನಮ್ಮ ಪಿ ಎಚ್ ಸಿ ಮತ್ತು ಟಿ ಎಚ್ ಸಿಯನ್ನು ನಾವು ಸ್ಟ್ರೆಂಥನ್ ಮಾಡಿದ್ರೆ, ಈಗ ಬೆಳಗ್ಗೆ ಹೋಗಿದ್ದೀವಲ್ಲ, ಯಾರು ಯಾವುದೇ ಒಂದು ಮಾಹಿತಿ ಕೊಡೋಕೆ ರೆಡಿ ಇಲ್ಲ ಅಲ್ಲಿ. ಅಲ್ಲಿ ನಾವು ಕೆಲಸ ಮಾಡ್ತೀವಿ, ನಮಗೆ ಪೆಡಿಯಾಟ್ರಿಷಿಯನ್ ಬೇಕು, ನಮಗೆ ಡಾಕ್ಟರ್ಸ್ ಬೇಕು, ನಮಗೆ ಸ್ಟಾಫ್ ಬೇಕು, ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ. ಎರಡು ಹೀಟರ್ ಇದೆ, ಒಂದು ಹೀಟರ್ ವರ್ಕ್ ಆಗ್ತಾ ಇಲ್ಲ, ಒಂದು ಹೀಟರ್ ವರ್ಕ್ ಆಗ್ತಾ ಇದೆ. ಮತ್ತು ಯಾವುದೇ ಹೊರರೋಗಿಗಳಿಗೆ ನಮ್ಮ ಹತ್ರ ಇಲ್ಲಿ ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಇಲ್ದಿರೋದ್ರಿಂದ ನಾವು ಶಿವಮೊಗ್ಗಕ್ಕೆ ಕಳಿಸ್ಬೇಕಾಗಿದೆ ಅಥವಾ ನಮ್ಮ ಜಿಲ್ಲಾಸ್ಪತ್ರೆ ಕಳಿಸ್ಬೇಕಾಗಿದೆ ಅನ್ನೋ ಒಂದು ಮಾಹಿತಿ ಇವತ್ತು ನಾವು ನಾವು ತಿಳ್ಕೊಂಡ್ವಿ. ನಮ್ಮ ಒಂದು ಏನು ಹೇಳಿದ್ರೆ, ತಳಮಟ್ಟದ ಪಿ ಎಚ್ ಸಿಗಳನ್ನು ನಾವು ಸ್ಟ್ರೆಂಥನ್ ಮಾಡಿದ್ರೆ ಖಂಡಿತ ಡಿಸ್ಟ್ರಿಕ್ಟ್ ಲೆವೆಲ್ ಹಾಸ್ಪಿಟಲ್ಸ್ ಮೇಲೆ ಆಗ್ತಾ ಇರುವ ಹೊರೆ ಇದೆಯಲ್ಲ, ಅದನ್ನು ನಾವು ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡ್ಬೋದು.
ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ, ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯರಾದ ಮಂಜು, ವೆಂಕಟೇಶ್, ಅಪರ್ಣಾ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು.
Jai Shri Gurudev. In the divine blessings of Sri Guru Balagangadharanatha Swami and Jagadguru Shri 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 Doctor Nirmalanandanatha Mahaswamiji, we have opened B G S Experts P U College, Chikkamagaluru, where excellence meets innovation. In partnership with Akash Institute, we offer specialized I I T J E E, NEET and A I M S programs designed to help you achieve your dreams. With top-notch facilities and experienced faculty, we provide a rigorous academic environment that nurtures potential and drives success. Admissions for twenty twenty-five twenty-six are now open. Join us and transform your aspirations into reality. Enroll today at B G S Experts P U College. Separate hostel blocks available for boys and girls. For more information, contact nine zero three six zero nine eight one three three or nine zero three six zero nine eight one four four.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing thirty tons of pellet feed per hour in our state-of-the-art facility. Nandon brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus.
Workforce, state-of-the-art chicken slaughtering facility processing up to three thousand five hundred birds per hour, forty-five plus Lifeline tender chicken outlets across Karnataka. At Lifeline Feeds, we're building a healthier future together.